ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮಗೊಂದು ಫೋರ್ಸ್ ತೂಫಾನ್ ಜೀಪ್ ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಸೇಲಿಗಿದೆ ಸರ್ ಅದು.
ಓಕೆ, ಏನೈತ್ರಿ ಮಾಡಲು?
ಸರ್, 2010 ಇದೆ ಸರ್.
2010 ಮಾಡಲ್ ಐತ್ರಾ?
ಹಾಂ ಸರ್, 2010 ಮಾಡಲ್ಲ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಸರ್, ಓನರ್ ಐದನೇ ಓನರ್ ಸರ್ ನಾವು.
ಇವಾಗ ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ ರೀ.
ಹಾಂ, ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಕಿಲೋಮೀಟ್ರ್ ಸರ ಇದು 3,39,000 ಇದು ಆಗೈತೆ ಸರ್ ಅದು.
3,39,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ ಸರ್.
ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರಾ?
ಹೌದು ಹೌದು ಸರ್, ಹೌದು ಸರ್.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರು?
ಟೈರ್ ಸರ ನಾಲ್ಕು ಸೀಲ್ ಟೈರ್ ಇದಾವೆ ಸರ್.
ಹಾಂ ರೀ.
ಸ್ಟೆಪ್ನಿ ಸರ ರಿಮೌಂಡ್ ಮಾಡಿದ್ದಿದೆ ಸರ್ ಅದು.
ಹೌದ್ರಾ?
ಹಾಂ ಸರ್.
ಓಕೆ, ಇನ್ನು ನಾಲ್ಕು ಟೈರ್ ಬಂದುಬಿಟ್ಟು 50ರಿಂದ 60% ತನಕ ಟೈರ್ ಐತ್ರಿ?
ಸರ ಈಗ ಎರಡು ಟೈರ 70% ಅದ ಸರ್.
ಓಕೆ.
ಮುಂದ್ಗಡೆ ಇದ್ದದ್ದು.
ಹಾಂ.
ಬ್ಯಾಕ್ ಟೈರ್ ಸರ ಒಂದು 50% ಇದೆ ಸರ್, ಒಂದು 30% ಉಳಿದಿದೆ sir. Seal tyre sir.
Okay. Okay sir, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
Engine condition full good condition ಇದೆ ಸರ್.
ಓಕೆ, ಇಂಜನ್ ಕೆಲಸ ಆಗೈತೆ ರೀ? ಇನ್ನಾದರೂ ಸೀಲ್ಡ್ ಇಂಜನ್ ಐತ್ರಿ?
ಇಲ್ಲ ಸರ್, ಇಂಜಿನ್ ಕೆಲಸ ಅನ್ನೋಕೇನಿಲ್ಲ ಸರ್, ಇಂಜಿನ್ ಕೆಲಸ ಎಲ್ಲ ಅಷ್ಟು ಆಗೈತೆ ಸರ್.
ಕೆಲಸ ಆಗೈತೆ ರೀ ಆಲ್ರೆಡಿ?
ಹಾಂ ಹಾಂ, ಕೆಲಸ ಆಗೈತೆ ಸರ್.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಗಾಡಿ ಮೇಲೆ ಕೇಸ್ ಇಲ್ಲ, ಏನಿಲ್ಲ ಸರ್, ಲೋನೇನೂ ಇಲ್ಲ ಸರ್.
ಓಕೆ, ಪೂರ್ತಿ ನಿಮ್ಮ ಕೈಯಲ್ಲಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ಪೂರ್ತಿ ಕ್ಲಿಯರ್ ಐತೆ ಸರ್ ನಮ್ಮ ಕೈಯಲ್ಲಿ. ಮತ್ತೆ ಸರ್, ಈಗ 5 ವರ್ಷ ಮತ್ತೆ ಫಿಟ್ನೆಸ್ ಮಾಡ್ಸೀವಿ ಸರ್ ನಾನು.
FC ಮಾಡಿಸಿದ್ರಾ ರೇಟನ್ನು?
ಹಾಂ ಸರ್, ಈಗ 5 ವರ್ಷ ಫಿಟ್ನೆಸ್ ಮಾಡ್ಸೀವಿ ಸರ್. ಈಗ ಮತ್ತೆ 2030ಕ್ಕೆ ಮುಗ್ತದೆ ಸರ್ ಅದು.
ಓಕೆ, 2030ರ ತನಕ FC ಐತಿ. ಇನ್ಶೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ಶೂರೆನ್ಸ್ ಸರ್, ಇನ್ಶೂರೆನ್ಸು ಡಿಸೆಂಬರ್ದಾಗ ಮುಗ್ತದೆ ಸರ್ ಅದು.
ಈ ಡಿಸೆಂಬರ್ದಾಗ ಮುಗಿತೈತೆ ರೀ?
ಹಾಂ, ಈ ಡಿಸೆಂಬರ್ದಾಗ ಮುಗ್ತದೆ ಸರ್, 2025 ಡಿಸೆಂಬರ್ಗೆ ಸರ್.
ಓಕೆ, ಹಬ್ಬ ಅಂದರೆ ಇನ್ನೊಂದು 2-3 ತಿಂಗಳು ಐತೆ ರೀ.
ಹಾಂ ಹಾಂ ಸರ್, ಹೌದು.
ಓಕೆ, ಇದು ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದಲ್ಲ ರೀ ತೊಗೊಂಡವ್ರು?
ಗಾಡಿ ತೊಗೊಂಡು ಆರಾಮ್ ಕಂಡೀಷನ್ ಮ್ಯಾಗ ಆರಾಮ್ ಓಡ್ಸ್ಕೊಬೋದು ಸರ್.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್, ಸಬ್ ಊಫರ್ ಆಗಿರ್ಬೋದು, ಈ ಥರ ಏನಾರು ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅನ್ನಕ್ಕೆ ಏನಿಲ್ಲ ಸರ್, ಊಪರ್ ಇದೆ ಸರ್.
ಹಾಂ.
ಊಪರ ಸ್ಪೀಕರ್ ಇದಾವೆ ಸರ್ ಅವು.
ಓಕೆ.
ಎಲ್ಲವಷ್ಟು ಆ ಗಾಡಿ ಸಹಿತನೇ ಕೊಡ್ತೀವಿ ಸರ್ ಅದನ್ನು.
ಗಾಡಿ ಸಮೇತ ಕೊಡ್ತೀರಾ?
ಹಾಂ, ಗಾಡಿ ಸಮೇತ ಕೊಡ್ತೀವಿ ಸರ್, ಯಾವುದೂ ತೆಕ್ಕಲ್ಲ ಸರ್.
ಸೀಟ್ ಕವರ್ ಎಲ್ಲ ಕರೆಕ್ಟ್ ಐತಲ್ಲ ರೀ?
ಹಾಂ, ಸೀಟ್ ಕವರ್ ಅದೆಲ್ಲ ಕರೆಕ್ಟೇ ಆಗ್ಯದ ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಪ್ರೈಸ್ ಸರ, ಈಗ ಡೈರೆಕ್ಟ್ ಅನ್ನಕ್ಕೆ ಸರ್ 5.80 ಹೇಳ್ತೀವಿ ಸರ್ ನಾವು.
ಹಾಂ.
5.87ದಲ್ಲಿ ಸರ್ 5.60 ಬಂದರೆ ಬಿಡ್ತೀವಿ ಸರ್ ಗಾಡಿ.
ಓಕೆ, ಮಾಡಲ್ ಬಂದುಬಿಟ್ಟು 2010 ಮಾಡಲು, ತಾವು ಓನರ್ ಎಷ್ಟು ಅಂದ್ರಿ?
ನಾವು ಐದನೇ ಓನರ್ ಸರ್.
ಗಾಡಿ ತೊಗೊಳೋರು 600 ಹಾಕ್ತಾರೆ. 5,80,000 ಹೇಳತ್ತೆ, ನಮ್ಮ ಕಡೆಯಿಂದ ಬಂದರೆ 20,000 ರೂಪಾಯಿ ನೆಗೆಸಿಬಲ್ ಮಾಡಿದ್ರು ಕೂಡ 5,60,000 ಗಾಡಿ ಕೊಡ್ತೀರಾ?
5,60,000 ಗಾಡಿ ಕೊಡ್ತೀವಿ ಸರ್.
ಇದು ಗಾಡಿ ಇರುವಂಥ ಲೊಕೇಶನ್ ರೀ ಸರ್?
ಸರ್, ಗಾಡಿ ಯಾದಗಿರಿ ಡಿಸ್ಟಿಕ್ ಸರ್.
ಹಾಂ.
ಕೊರಟಗೆರೆ ತಾಲೂಕು ಸರ್.
ಓಕೆ.
ಹಾಂ ಸರ್, ಬೆಂಡೆಗಂಬಳ್ಳಿ ಗ್ರಾಮ ಅಂತ ಸರ್.
ಹೌದ್ರಾ?
ಹಾಂ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ ಸರ್?
ಇದೇ ಐತಿ ಸರ್ ನಮ್ಮದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಬರಲಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ.
Okay sir, thank you.
Thank you.